ದಿನೇ ದಿನೇ ವಾಚ್ ಅವರು ಕಡಿಮೆ ಆಗ್ತಾಯಿದೆ, ಏನು ಮಾಡೋದಪ್ಪ? ಯೂಟ್ಯೂಬ್ ಚಾನಲಲ್ಲಿ ಅರ್ನಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಹೊಸ ಯೂಟ್ಯೂಬ್ ಚಾನಲ್ ಅವ್ರಿಗೆ ಯೂಟ್ಯೂಬರು ಹಾಕಿರೋಂಥ ರಿಸ್ಟ್ರಿಕ್ಷನ್ ಎರಡು ನೋಡಿ. ಅದು ಯಾವುದು ಅಂತ ಅಂದರೆ 4000 ಗಂಟೆ ವಾಚ್ ಅವರು ಮತ್ತು 1000 ಸಬ್ಸ್ಕ್ರೈಬರು. ಇದನ್ನು ಕಂಪ್ಲೀಟ್ ಮಾಡಿಕೊಳ್ಳೇಬೇಕು ಫ್ರೆಂಡ್ಸ್. ಈ ಕಂಪ್ಲೀಟ್ ಮಾಡ್ಕೊಳ್ಬೇಕಾದ್ರೆ ನಮ್ಗೆ ಗೊಂದಲ ಏನಪ್ಪ ಅಂತ ಅಂದರೆ, ನೀವೇ ಯೋಚನೆ ಮಾಡಿ, ಏನಾದರೂ ವಾಚ್ ಅವರ್ ಒಂದು ಸ್ವಲ್ಪ ಕಡಿಮೆ ಆಗ್ಬಿಡ್ತೋ ತಗೊಳ್ಳಿ, ನಮ್ಮ ವಾಚ್ ಅವರ್ ಕಡಿಮೆ ಆಯಿತು ಆಯಿತು ಅಂತೇಳಿ ದಿನ ಪೂರ್ತಿ ಯೋಚನೆ ಮಾಡ್ತಾ ಇರ್ತೀವಿ. ಅವ್ರಿಗೆಲ್ಲರಿಗೂ ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತ ಅನ್ಕೋತಾ ಈ ವಿಡಿಯೋನ. Hi all everyone, welcome back to our channel. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇದು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋರಿಗೆಲ್ಲರಿಗೂ ತುಂಬ ಯೂಸ್ಫುಲ್ ವಿಡಿಯೋ ಇದು ಫ್ರೆಂಡ್ಸ್. ಏನಪ್ಪ ಇವತ್ತಿನ ಕಂಟೆಂಟ್ ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಏನಪ್ಪ ನಮ್ಮ ಈ ವಿಡಿಯೋದ ಕಂಟೆಂಟ್ ಅಂತ ಅಂದರೆ, ನಾವು ಹೊಸ್ದಾಗಿ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತೀವಿ. ಆವಾಗ ಏನು ನೋಡ್ತಿರಲ್ಲ ನಾವು, ಬರೀ ಸಬ್ಸ್ಕ್ರೈಬರು, ವಾಚ್ ಅವರು, ವಾಚ್ ಅವರ್ ಬಿಟ್ಟರೆ ಸಬ್ಸ್ಕ್ರೈಬರು ಎಷ್ಟಾಯಿತು, ಇವತ್ತು ಎಷ್ಟಾಯಿತು, ನಾಳೆ ಎಷ್ಟಾಯಿತು, ದಿನಾ ಒಂದೊಂದು ಸ್ಕ್ರೀನ್ಶಾಟ್ ತೆಗೆಯೋಣ, ನಮ್ಮ ಗ್ಯಾಲ್ರಿಲಿ ಸೇವ್ ಮಾಡಿ ಇಟ್ಕೊಳ್ಳೋಣ, ಬರೀ ಇದೇ ಮಾಡ್ತಾ ಇರ್ತೀವಿ. ಯಾರು ಮಾಡಿದಾರೋ ಬಿಟ್ಟಿದ್ದಾರೋ ನನಗೆ ಗೊತ್ತಿಲ್ಲ ಆ ಥರ. ನಾನಂತೂ ಇದೇ ಥರ ಮಾಡಿರೋದು. ದಿನಾ ವಾಚ್ ಅವರ್ ನೋಡೋದು, ಸಬ್ಸ್ಕ್ರೈಬರ್ ಎಷ್ಟಾಗಿದ್ದಾರೆ ಅಂತ ನೋಡೋದು, ಎಷ್ಟು ತುಂಬ ತಲೆ ಕೆಡಿಸ್ಕೊಂಡು ತಲೆ ಕೆಡಿಸ್ಕೊಂಡು ನಾನು 28 ಡೇಸ್ವರೆಗೂ ಇದೇ ಥರನೇ ವಾಚ್ ಅವರು ಎಲ್ಲೂ ಮೈನಸ್ ಆಗ್ದೇ ಬಂತು. ಬಟ್ ಒಂದಿನ 30 ಅಂದರೆ 28 ಡೇಸ್ ಕಂಪ್ಲೀಟ್ ಆದಮೇಲೆ ನನಗೆ ವಾಚ್ ಅವರು ಲೆಸ್ ಆಗ್ತಾ ಬಂತು. ಏನಕ್ಕಪ್ಪ ಇದು ರೀಸನ್ನು, ಏನು ಕಾರಣ, ನನಗೆ ಹೇಗೆ ಚೆಕ್ ಮಾಡೋಕ್ಕೆ ಬರ್ತಿರ್ಲಿಲ್ಲ ನನಗೆ ಅವಾಗೆಲ್ಲ ನಾನು ತುಂಬ ಯೂಟ್ಯೂಬರ್ಸ್ಗೆಲ್ಲ ಮೆಸೇಜ್ ಮಾಡಿದ್ದೀನಿ, ಹೇಗೆ ವಾಚ್ ಅವರ್ನ ಚೆಕ್ ಮಾಡೋದು, ಈ ಥರ ಚೆಕ್ ಮಾಡೋದು ಅನ್ನೋದಕ್ಕಿಂತ ನನ್ನ ವಾಚ್ ಅವರು ಕಡಿಮೆ ಆಗ್ತಿದೆಯಲ್ಲ, ಏನು ಮಾಡೋದಪ್ಪ ಅಂತ ಹೇಳಿ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ. ಆದರೆ ಅವರು ಯೂಟ್ಯೂಬರ್ಸ್ ಎಲ್ಲ ತುಂಬ ಹೈ ಲೆವೆಲ್ ಬೆಳೆದಿರ್ತಾರಲ್ವ, ಅವರೆಲ್ಲ ನನಗೆ ರಿಪ್ಲೈನೇ ಮಾಡಲಿಲ್ಲ, ಯಾಕೆ ಈ ಥರ ಆಗ್ತಿದೆ ಅಂತ. ಕೆಲವರು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ ಬಿಡಿ ಅಂತ ಅಂದರು. ಬಟ್ ನನಗೂ ಸಫಿಷಿಯೆಂಟ್ ಅನ್ನಿಸ್ಲಿಲ್ಲ, ಅವ್ರು ವೀಡಿಯೋ ಮಾಡಲಿಲ್ಲ. ನನಗಂತೂ ದಿನಾ ಟೆನ್ಷನ್ ಫ್ರೆಂಡ್ಸ್, ಎಷ್ಟು ಕಷ್ಟಪಟ್ಕೊಂಡು ನಾನು ವೀಡಿಯೋ ಮಾಡಿರ್ತೀನಿ. ನಿಮಗೆ ಗೊತ್ತು, ನಮ್ಮ ಮಕ್ಕಳು ನೋಡ್ಕೋಬೇಕು, ಮನೆ ಕೆಲಸ, ಪ್ಲಸ್ ಇವಾಗ ಹೊಸ್ದಾಗಿ ಮನೆ ಕಟ್ಟಿಸ್ತಾ ಇದ್ದೀವಿ, ಆದರೂ ಕೆಲಸ, ಮತ್ತು ಈ ನಡುವೆ ಮದುವೆ, ಅದು ಆ ಫಂಕ್ಷನ್ ಈ ಫಂಕ್ಷನ್, ಅಷ್ಟೆಲ್ಲ ನಡುವೆ ನಾವು ಈ ಯೂಟ್ಯೂಬ್ ಚಾನಲ್ನು ಸಹ ಮಾಡ್ತಾಯಿರ್ತೀವಿ. ಏನೋ ನಮ್ಮ ಖುಷಿಗೋಸ್ಕರ ಮಾಡ್ತಾಯಿರ್ತೀವಿ. ಅದರಲ್ಲೂ ವಾಚ್ ಅವರು ಈ ಥರ ಕೈ ಕೊಟ್ಬಿಟ್ರೆ ಏನು ಮಾಡೋದಲ್ವ ಫ್ರೆಂಡ್ಸ್. ನಿಮಗೂ ಈ ಥರ ಅನುಭವ ಆಗೇ ಇರುತ್ತೆ.
ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತೀವಿ, ಯಾವ ಸೆಟ್ಟಿಂಗ್ಸ್ ಆನ್ ಮಾಡಬೇಕು ಮತ್ತು ಲೈವ್ಗೆ ಹೋಗೋದು ಹೇಗೆ, ಲೈವಲ್ಲಿ ಯಾವ್ಯಾವ ಸೆಟ್ಟಿಂಗ್ಸು ಯಾವ್ಯಾವ ಥರ ಮಾಡ್ಕೋಬೇಕು ಏನೂ ಗೊತ್ತಿರಲ್ಲ. ಮತ್ತು ಲೈವ್ ಸೆಟ್ಟಿಂಗ್ಸಲ್ಲಿ ಎಷ್ಟು ಟೈಮು ನಮಗೆ ಕೌಂಟ್ ಆಗುತ್ತೆ ಅನ್ನೋದು ಸಹ ಗೊತ್ತಿರಲ್ಲ. ಅದ್ರ ನಡುವೆ ನಮಗೆ ಈ ಥರ ವಾಚ್ ಅವರು ಟೈಮ್ ಕೈ ಕೊಟ್ಬಿಟ್ರೆ ಏನು ಮಾಡೋದಲ್ವ ಫ್ರೆಂಡ್ಸ್? ನೋಡಿ, ನನಗಾಗಿರೋ ಥರ ಕನ್ಫ್ಯೂಷನ್ ನೀವು ಮಾಡ್ಕೋಬೇಡಿ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. ವಾಚ್ ಅವರು ಯಾಕೆ ಡಿಕ್ರೀಸ್ ಆಗುತ್ತೆ ಮತ್ತು ಹೇಗೆ ಇನ್ಕ್ರೀಸ್ ಆಗುತ್ತೆ, ಯಾವ ಥರ ನಾವು ಮಾಡ್ಕೊಳ್ಳೋದು, ಆ ಸೆಟ್ಟಿಂಗ್ಸ್ ಎಲ್ಲ ಯಾವ ಥರ ನೋಡೋದು ಅಂತ ಹೇಳಿ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾಯಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ, ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರೋರು ಯಾರೋ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ಹೇಳ್ತಾ, ನೋಡಿ ಯೂಟ್ಯೂಬರ್, ಹೊಸ ಯೂಟ್ಯೂಬರ್ಗೆ ಇದೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಫ್ರೆಂಡ್ಸ್. ಬನ್ನಿ ಆ ವಾಚ್ ಅವರ್ನ ಹೇಗೆ ಚೆಕ್ ಮಾಡೋದು ಅಂತ ಒಂದು ಸಲ ನೋಡ್ಕೊಂಡು ಬರೋಣ. ಫಸ್ಟ್ ನೋಡಿ, ನಾನು ಸ್ಕ್ರೀನ್ಶಾಟಲ್ಲಿ ಅಂದರೆ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಒಮ್ಮೆ ನಮ್ಮ ಮೊಬೈಲ್ ಸ್ಕ್ರೀನ್ನ ಆನ್ ಮಾಡೋಣ. ಅದರಲ್ಲಿ ನೋಡಿ YT ಸ್ಟುಡಿಯೋಗೆ ಹೋಗಿ ಓಪನ್ ಮಾಡೋಣ. YT ಸ್ಟುಡಿಯೋದಲ್ಲಿ ನೋಡಿ ಈ ಥರ ಕಾಣಿಸ್ತಿದೆ. 565 ಸಬ್ಸ್ಕ್ರೈಬರು, ವ್ಯೂಸು ಇಷ್ಟು ಮತ್ತು ವಾಚ್ ಅವರ್ ಇಷ್ಟು. ವಾಚ್ ಅವರ್ ಮೇಲೆ ನಾವು ಪ್ರೆಸ್ ಮಾಡಿದ್ರೆ ನೋಡಿ ಡೈರೆಕ್ಟ್ ಈ ಥರ ಕಾಣಿಸುತ್ತೆ. ಇಲ್ಲಾಂದರೆ ಅನಾಲಿಟಿಕ್ಸಲ್ಲೂ ಹೋಗಿ ಪ್ರೆಸ್ ಮಾಡಿದ್ರೆ ಕಾಣುತ್ತೆ. ಬೇಕಾಗಿಲ್ಲ ನಮಗೆ, ವಾಚ್ ಅವರಲ್ಲೇ ಹೋಗಿ ಪ್ರೆಸ್ ಮಾಡೋಣ. ನೋಡಿ, ಈ ಸಬ್ಸ್ಕ್ರೈಬರು ಮುಂಚೆ ತೋರಿಸ್ತಿದ್ದ ಪ್ರಕಾರ ಎಷ್ಟಿತ್ತು, ಇವಾಗ ಎಷ್ಟಿದೆ ಅಂತ ನೋಡಿ. 28 ಡೇಸಲ್ಲಿ 207 ಸಬ್ಸ್ಕ್ರೈಬರ್ ಇದ್ದಾರೆ. ಅದೇ ರೀತಿ ನೋಡಿ 365ರ ಮೇಲೆ ಪ್ರೆಸ್ ಮಾಡಿದ್ರೆ 563 ವಾಚ್ ಅವರ್ ಇದೆ, ಅಂದರೆ ಸಾರಿ ಸಬ್ಸ್ಕ್ರೈಬರ್ ಇದ್ದಾರೆ. ಅದೇ ಥರ ನಾವು ಲೈಫ್ ಟೈಮ್ಗೆ ಪ್ರೆಸ್ ಮಾಡಿದ್ರೆ ಫ್ರೆಂಡ್ಸ್, ಅಂದರೆ ಒಂದು ವರ್ಷದ ಮೇಲೆ ಆಗಿರೋರಿಗೆ ಅವ್ರಿಗೆ ಗೊತ್ತಿರುತ್ತೆ ಬಿಡಿ. ನೋಡಿ, ನಂದು 563, ನಾನು ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು. ಅದೇ ರೀತಿ ನೋಡಿ ಈ ಥರ 207 ಸಬ್ಸ್ಕ್ರೈಬರೇ ತೋರಿಸ್ತಿದ್ದಾರೆ. ನಂದಿರೋದು 500 ಚಿಲ್ಲರೆ ಸಬ್ಸ್ಕ್ರೈಬರ್ ಇದ್ದಾರೆ. ಅದೇ ಥರ ನೋಡಿ ಶಾರ್ಟ್ಸಲ್ಲಿ ಎಷ್ಟು ಬಂದಿದ್ದಾರೆ ಮತ್ತು ವೀಡಿಯೋಸ್ಗೆ ಎಷ್ಟು ಬಂದಿದ್ದಾರೆ ಅಂತ ಎಲ್ಲ ಹೇಳಿ ಗೊತ್ತಾಗುತ್ತೆ. ಇನ್ನು ಆಡಿಯನ್ಸು ಫ್ರೆಂಡ್ಸ್ ನೋಡಿ ಇಲ್ಲಿ ವಾಚ್ ಅವರು 751 ವಾಚ್ ಟೈಮ್ ಅವರ್ ತೋರಿಸ್ತಿದೆ. ಅದು 28 ಡೇಸ್ಗೆ. ನಾನು ಎದುರೋಗಿದೆ ಫ್ರೆಂಡ್ಸ್. ಆಗ ನೆಕ್ಸ್ಟು 365 ಡೇಸ್ಗೆ 1688 ವಾಚ್ ಅವರ್ ಆಗಿದ್ದಾರೆ. ಇದನ್ನು ನಾನು ನೋಡಿ 28 ಡೇಸ್ಗೆ ನೋಡಿ, 28 ಡೇಸಲ್ಲಿ ನನಗೆ ವಾಚ್ ಅವರು 751 ಇತ್ತು. ತುಂಬ ಹೆದ್ರೋಗಿ ಎಲ್ಲ ಯೂಟ್ಯೂಬರ್ಸ್ಗೂ, ಎಲ್ಲ ಅಂತಂದರೆ ಕೆಲವೊಂದು ಮಂದಿ ಯೂಟ್ಯೂಬರ್ಸ್ಗೆ ನಾನು ಮೆಸೇಜ್ ಮಾಡಿ ಹೇಳಿದೆ. ಆವಾಗ ಅವರು ಏನೂ ರಿಪ್ಲೈ ಮಾಡಲಿಲ್ಲ. ಅದೇ ಒಂದು ವಿಡಿ ಮಾಡ್ತೀನಿ ಬಿಡಿ ಅಂತ ಹೇಳಿದರು.
ಆವಾಗ ನಾನು ತುಂಬ ಯೋಚನೆ ಮಾಡಿ ಎಲ್ಲ ಕಡೆಯೂ ಹುಡುಕಿ ಅನ್ನೋದಕ್ಕಿಂತ ಅಲ್ಲೇ ತೋರಿಸ್ಬಿಡ್ತು. 28 ಡೇಸ್ ಮೇಲೆ ಪ್ರೆಸ್ ಮಾಡಿದ್ದು, ಮತ್ತು 90 ಡೇಸ್ ಮೇಲೆ ಪ್ರೆಸ್ ಮಾಡಿದರೆ ಒನ್ ಟೈಮ್ ವಾಚ್ ಅವರ್ ತೋರುತ್ತೆ. ಅಂದರೆ ನೆಕ್ಸ್ಟು 65 ಡೇಸ್ ಮೇಲೆ ಪ್ರೆಸ್ ಮಾಡಿದ್ರೆ ನಮ್ಮದು ಎಷ್ಟು ವಾಚ್ ಅವರ್ ಇರುತ್ತೆ ಅಷ್ಟು ವಾಚ್ ಅವರ್ ತೋರಿಸುತ್ತೆ. ಇನ್ನು ಲೈಫ್ ಟೈಮ್ ಪ್ರೆಸ್ ಮಾಡಿದ್ರೆ ಫ್ರೆಂಡ್ಸ್, ನಾವು ಇಲ್ಲಿವರೆಗೂ ಎಷ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀವಿ, ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ ಎಷ್ಟಾಗಿದೆ ಅವರು ಅನ್ನೋದನ್ನು ತೋರಿಸುತ್ತೆ. ನನಗೂ ಇದೇ ಕನ್ಫ್ಯೂಷನಲ್ಲಾಗಿ ನೆಕ್ಸ್ಟ್ ಇದೆಲ್ಲ ನೋಡಾದಮೇಲೆ ನಂಗೆ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ನಾವು ತುಂಬ ಎಷ್ಟು ನೋಡಿ, ನಂದು 7 ಡೇಸ್ಗೆ ಬರೀ 53 ಗಂಟೆ ಅಷ್ಟೇ ನನಗೆ ವಾಚ್ ಅವರ ಕಂಪ್ಲೀಟ್ ಆಗಿರೋದು. ನಾವು ತುಂಬ ದಿನಗಳ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತೀವಿ. ಅದರಲ್ಲಿ ಹೋಗಿ ನೋಡಿ ಈ ಥರ ಸೆಟ್ಟಿಂಗ್ಸ್ಗಳು ನಮಗೆ ಸಣ್ಣ ಪುಟ್ಟ ಅದು ಗೊತ್ತಾಗಲಿಲ್ಲ ಅಂತಂದರೆ ಎಷ್ಟೊಂದು ತಲೆನೋವು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಇದನ್ನೆಲ್ಲದಕ್ಕಿಂತ ನಾವು ಬೇರೆಯವ್ರಿಗೆ ಕಮೆಂಟ್ ಮಾಡಿ ತಿಳ್ಕೊಳ್ಳೋದ್ಕಿಂತ ತಪ್ಪೇನಿಲ್ಲ ತಿಳ್ಕೊಂಡ್ರೆ, ಕಮೆಂಟ್ ಮಾಡಿ ತಿಳ್ಕೊಳ್ಳೋದ್ಕಿಂತ ನಾವೇ ಓನಾಗಿ ನಮ್ಮ ಕ್ರಿಯೇಟಿವಿಟಿನ ನಾವು ಈ ಥರ ತೋರಿಸ್ಕೊಂಡ್ರೆ ನಮಗೂ ಸಮಾಧಾನ ಆಗುತ್ತೆ ಮತ್ತು ಅದನ್ನು ನಾವು ಲೈಫ್ ಟೈಮ್ ಮರೆಯೋದಿಲ್ಲ. ನಿಮಗೂ ಇದೇ ರೀತಿ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅನುಭವ ಆಗಿರ್ಬೋದು ಅಲ್ವಾ ಫ್ರೆಂಡ್ಸ್. ನಿಮಗೂ ಈ ರೀತಿ ಹೊಸ್ದಾಗಿ ಅನುಭವ ಆಗಿದ್ದರೆ ನಮಗೂ ಇದೇ ರೀತಿ ಹೊಸ್ದಾಗಿ ಅನುಭವ ಆಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡೋದ್ರಿಂದ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.